ನಮಗೆ 5% ಯಾಕೆ ಕೊಟ್ಟಿದ್ದೀರಿ? ಇದು ಇವ್ರ ಆರ್ಗ್ಯುಮೆಂಟ್. ಈ 2,39,980 ಹೆಚ್ಚುವರಿ ಜನಸಂಖ್ಯೆ ಇರೋರಿಗೆ ಕಡಿಮೆ ರಿಸರ್ವೇಶನ್ ಕೊಟ್ಟು ನಮಗಿಂತ ಕಡಿಮೆ ಇರೋರಿಗೆ 6% ಕೊಟ್ಟಿರೋದು, ಇದು ಹೊಲೆಯರಿಗಾಗಿರ್ತಕ್ಕಂಥ ಅನ್ಯಾಯ ಅನ್ನೋದು ನಮ್ಮ ಆರ್ಗ್ಯುಮೆಂಟ್. ಈ ಆರ್ಗ್ಯುಮೆಂಟ್ ಒಳಗಡೆ ಒಂದು ವಿಚಾರ ಇದೆ. ಏನ್ ವಿಚಾರ ಅಂತಂದ್ರೆ ಸ್ನೇಹಿತರೆ, ನಿಮಗೆ ಹೇಳ್ಬಿಡ್ತೀನಿ. ಈ ಆದಿ ಆಂಧ್ರ 7,114 ಜನಸಂಖ್ಯೆ ಇದೆ. ಆದಿ ದ್ರಾವಿಡ 3,20,641 ಇದೆ. ಆದಿ ಕರ್ನಾಟಕ 1,47,199 ಇದೆ. ಇವ್ರು ಯಾರು ಅಂತಂದ್ರೆ ಮೂಲ ಜಾತಿಯನ್ನ ಗುರುತಿಸ್ಕೊಳ್ದೇ ಇರ್ತಕ್ಕಂಥದ್ದು. ಈ 4,74,954 ಈ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಇದಾರಲ್ಲ, ಇವರು ಜಾತಿಗಳು ಅನ್ನೋದು ಹೊಲೆಯರ ಆರ್ಗ್ಯುಮೆಂಟ್. ಇದು ನಿಜನ ಸುಳ್ಳು ಅಂತ ಪರಿಷ್ಕರಣೆ ಮಾಡ್ಬೇಕೀಗ. ಆದಿ ಕರ್ನಾಟಕ ಅಂತ ಬರ್ಸಿರೋರು ಹೊಲೆಯರೋ ಮಾದಿಗರು, ಆದಿ ದ್ರಾವಿಡ ಅಂತ ಬರ್ಸಿರೋರು ಹೊಲೆಯರೋ ಮಾದಿಗರು ಅನ್ನೋದನ್ನ ಪರಿಷ್ಕರಣೆ ಮಾಡಿ ಕೂಡಿ ಕಳೆದು ಆ ಕಡೆ ಈ ಕಡೆ ಸೇರ್ಸಿದ್ರೆ ನನಗನ್ಸುತ್ತೆ ಒಂದು 30-40 ಸಾವಿರ ಡಿಫ್ರೆನ್ಸ್ ಅಲ್ಲಿ ಇವರಿಬ್ರು ಈಕ್ವಲ್ ಆಗಿ ಬರ್ತಾರೆ. ಸೊ ಹಾಗಾಗಿ ಈ ವರದಿ ಇದೆಯಲ್ಲ, ಈ ವರದಿಯನ್ನ ನೀವು ಸ್ವೀಕರಿಸಿದ್ದೀರಿ. ಸ್ವೀಕರಿಸಿರೋ ವರದಿಯನ್ನ ಅಂಗೀಕರಿಸಿ ಆದೇಶ ಮಾಡೋದಕ್ಕಿಂತ ಮೊದಲು ಪರಿಷ್ಕರಿಸಿ ಆದೇಶ ಮಾಡಿ ಅನ್ನೋದು ನಮ್ಮ ಆರ್ಗ್ಯುಮೆಂಟ್. ನಾನಿಲ್ಲಿ ಬಹಳ ಸ್ಪಷ್ಟವಾಗಿ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ನಾನು ಅಥವಾ ನನ್ನ ಸಮುದಾಯದ ಯಾರು ಕೂಡ ಒಳ ಮೀಸಲಾತಿಯ ವಿರುದ್ಧ ಅಲ್ಲ. ನಾವು ಒಳ ಮೀಸಲಾತಿಯ ಪರ. ಆದ್ರೆ ಜನಸಂಖ್ಯೆಯನ್ನ, ಜಾತಿಗಳನ್ನ ಅಲ್ಲಿ ಇಲ್ಲಿ ಕೂಡ್ಸಿರೋದ್ರಿಂದ ಸಮಾನಾಂತರ ಜಾತಿ ಒಳಗಡೆ, ಅಂದ್ರೆ ಹೋಮೋಜಿನಿಯಸ್ನೆಸ್ ಇರುವಂತ ಕಮ್ಯುನಿಟಿಗಳನ್ನ ಒಂದ್ ಕಡೆ ಸೇರಿಸಿ ಇಡೀ ಮೀಸಲಾತಿಯನ್ನ ಪರಿಷ್ಕರಣೆ ಮಾಡಿ ಹೊಲೆಯರಿಗೆ ಏನು ವ್ಯತ್ಯಾಸ ಆಗಿದೆ ಅದನ್ನ ಸರಿಪಡಿಸಿ ಆದೇಶ ಹೊರಡಿಸ್ಬೇಕು ಅಂತ. 16ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಒಂದು ವಿಶೇಷ ಸಚಿವ ಸಂಪುಟದ ಸಭೆ ಕರೆದಿದ್ದಾರೆ.
ಇವತ್ತು 14, ನಾಳೆ 15, ಈ ಎರಡೂ ದಿನ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು, ಉನ್ನತ ಮಟ್ಟದ ಅಧಿಕಾರಿ, principal secretary, additional chief secretary, commissioner, ಜೊತೆಗೆ ನಾಗಮೋಹನ್ ದಾಸ್ ಅವರ ಆಯೋಗದ ಜೊತೆ ಕೆಲಸ ಮಾಡಿರೋ ಅಧಿಕಾರಿಗಳು, ಇವರು ಇಷ್ಟು ಜನ ಚೀಫ್ ಸೆಕ್ರೆಟರಿ ನೇತೃತ್ವದಲ್ಲಿ ಕೂತ್ಕೊಂಡು ಇದು ಏನು ವ್ಯತ್ಯಾಸ ಆಗಿದೆ ಅದನ್ನ ಪರಿಷ್ಕರಣೆ ಮಾಡಿ ಆದೇಶವನ್ನು ಹೊರಡಿಸಬೇಕು. ಈ ವರದಿಯನ್ನ ಯಾವ ಕಾರಣಕ್ಕೂ ಸರ್ಕಾರ ತಿರಸ್ಕರಿಸಬಾರ್ದು. ಯಾಕೆಂದ್ರೆ ಇದನ್ನ ತಿರಸ್ಕರಿಸಿದ್ರೆ ಸಮುದಾಯಗಳ ನಡುವೆ ಇರುವಂತಹ ಒಳ ಸಂಘರ್ಷ ಇದೆಯಲ್ಲ, ಹೊರ ಸಂಘರ್ಷ ನಡೀತಾ ಇದೆ ಈಗ, ಅದು ಒಳ ಸಂಘರ್ಷವಾಗಿ ಪರಿವರ್ತನೆ ಆದ್ರೆ ಅಸ್ಪೃಶ್ಯ ಸಮುದಾಯದಲ್ಲಿರ್ತಕ್ಕಂಥ ಎರಡು ಸೋದರ ಸಮುದಾಯಗಳು ನಿಂತ್ಕೊಳ್ಳೋ ಪರಿಸ್ಥಿತಿ ನಿರ್ಮಾಣ ಅವಕಾಶ ಮಾಡಿಕೊಡ್ಕೂಡ್ದು. ಅಧಿಕಾರಿಗಳನ್ನ ಕೂರಿಸಿ ಜವಾಬ್ದಾರಿ ಕೋರಿ 2 ದಿನದಲ್ಲಿ ಡಿಜಿಟಲೈಸ್ ಆಗಿದೆ, ಪರಿಷ್ಕರಣೆ ಮಾಡಿ ವಲಯ ಸಂಬಂಧಿತ ಜಾತಿಗಳು ಯಾಕೆ ಬೇರೆ ಗುಂಪಿಗೆ ಸೇರಿದ್ರು ಅನ್ನೋದನ್ನೆಲ್ಲ ಪರಿಶೀಲನೆ ಮಾಡಿ ಹೊಲೆಯರಿಗೂ ಅನ್ಯಾಯ ಆಗದೆ ಇರೋ ರೀತಿ, ಮಾದಿಗರಿಗೂ ಅನ್ಯಾಯ ಆಗದೆ ಇರೋ ರೀತಿ ನೀವು ಆದೇಶವನ್ನು ಹೊರಡಿಸಬೇಕು. ಇದರಲ್ಲಿ ನಾನು ದ್ರಾವಿಡ ಆದಿ ಕರ್ನಾಟಕ ಇದೆಯಲ್ಲ, ಇದರಲ್ಲಿ ಯಾರು ಬರ್ಸಿರೋರು ಇವರು, ಈ ವರದಿನಲ್ಲಿ ಒಂದು ಸತ್ಯ ಇದೆ, ಒಂದು ವಿಚಾರ ಇದೆ, ಅದನ್ನ ನಿಮ್ ಜೊತೆ ನಿಮ್ಗೆ ಓದಿ ಹೇಳ್ಬಿಡ್ತೀನಿ.
ಸರ್, ಇದು ಯಾರಿಗ ಅನ್ಯಾಯ ಆಗಿದೆ ಅಂತ ಇದು ಪ್ರಮುಖ ವಲಯ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳೋದು.
ವಲಯ ಸಮುದಾಯಕ್ಕೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಸಿಕ್ಕಿಲ್ಲ ಅಂತ, ಇಲ್ಲಿ ಏನಾಗಿದೆ ನೋಡಿ, ಓದ್ತೀನಿ.
ಅನುಗುಣವಾಗಿ. ಸರಿ ಸರ್.
ಕರ್ನಾಟಕದಲ್ಲಿರುವ ಪರಿಶಿಷ್ಟ ಜಾತಿಯ ಜನರ ಪೈಕಿ ಕೆಲವರು ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಎಂದು ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡು ಮೀಸಲಾತಿಯನ್ನು ಅನುಭವಿಸಿಕೊಂಡು ಬರುತ್ತಿದ್ದಾರೆ. ಕೆಲವರಿಗೆ ತಮ್ಮ ಮೂಲ ಜಾತಿ ಯಾವುದೆಂದು ತಿಳಿದಿದೆ. ಉದಾಹರಣೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಮನ್ಸ, ಕೊಡಗು ಮತ್ತು ದಕ್ಷಿಣ ಕನ್ನಡದಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಕೆಂಬಟ್ಟಿ, ಮೇರ, ಮಾದಿಗ ದಾಸರಿ, ಈ 4 ಅಂತ ಹೇಳಿದ್ದಾರೆ. ಇವರ ಮೂಲ ಹೆಸರು ಪರಿಶಿಷ್ಟ ಜಾತಿಗಳ ಪಟ್ಟಿಯಲ್ಲಿಲ್ಲ. 101 ಪಟ್ಟಿ, 101 ಜಾತಿಗಳ ಪಟ್ಟಿ ಇದೆಯಲ್ಲ, ಆ ಪಟ್ಟಿನಲ್ಲಿ ಇವ್ರಿಗಿಲ್ಲ, ಇವ್ರ ಜಾತಿ ಹೆಸರಿಲ್ಲ. ಅದಕ್ಕೆ ಇವ್ರು ಏನ್ ಮಾಡ್ತಾ ಇದ್ದಾರೆ, ಆದಿ ದ್ರಾವಿಡ ಅಂತ ತಗೋತಾ ಇದ್ದಾರೆ. ಇದರಲ್ಲಿ ಮಾದಿಗ ದಾಸರಿ ಬಿಟ್ರೆ ಮನ್ಸ ವಲಯ ಸಂಬಂಧಿತ ಜಾತಿಗಳು, ಕೆಂಬಟ್ಟಿಗಳನ್ನ ಕೊಡಗಿನಲ್ಲಿ ಕೆಂಬಟ್ಟಿ, ಮೇರ ಇವರು ಕೂಡ ಹೊಲೆಯ ಸಂಬಂಧಿತ ಜಾತಿಗಳು. ಸೊ ಹಾಗಾಗಿ ಇದು ಅಲ್ಲದೆ ಮಾದಿಗರು ಯಾರಾದ್ರೂ ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ಬರ್ಸಿದಾರ, ಅದು ಪರಿಷ್ಕರಣೆ ಬೈಫರ್ಕೇಟ್ ಮಾಡಲಿ, ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ಜಾಸ್ತಿ ಮಾಡಲಿ. ನನ್ನ ಈ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಗಳನ್ನ ನೋಡಿದ್ರೆ ಇಲ್ಲಿ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿ ಜಾಸ್ತಿ ಇದೆ, ಯಾರು ಕಡಿಮೆ ಇದೆ ಅಂತ ಮಾಡಿದ್ದಾರೆ. ಇಲ್ಲಿ ಜಿಸ್ಟ್ ಏನು ಅಂದ್ರೆ ನಿಮ್ಗೆ ಮಾದಿಗರಿಗಿಂತ, ಮಾದಿಗ ಜಾತಿಗಳಿಗಿಂತ ಹೊಲೆಯ ಸಂಬಂಧಿತ ಜಾತಿಗಳು ಶೈಕ್ಷಣಿಕವಾಗಿ ಮೇಲೆ ಸಾಧಿಸಿದ್ದಾರೆ. ಮಾದಿಗ ಸಂಬಂಧಿತ ಡ್ರಾಪ್ಔಟ್ಸ್ ಇದೆಯಲ್ಲ, ಅದು ಜಾಸ್ತಿ ಇದೆ. ಹೊಲೆಯ ಸಂಬಂಧಿತ ಜಾತಿಗಳಲ್ಲಿ ಡ್ರಾಪ್ಔಟ್ಸ್ ಇದೆ, ಬಿಟ್ಟು ಕಡಿಮೆ ಇದೆ. ಹೊಲೆಯರಲ್ಲಿ ಗ್ರಾಜುಯೇಟ್ಸ್ ಜಾಸ್ತಿ ಇದ್ದಾರೆ, ಮಾದಿಗರಲ್ಲಿ ಕಡಿಮೆ ಇದೆ. ಹೊಲೆಯಲ್ಲಿ ಸರ್ಕಾರಿ ಉದ್ಯೋಗ ಜಾಸ್ತಿ ಇದ್ದಾರೆ, ಮಾದಿಗರಲ್ಲಿ ಕಡಿಮೆ ಇದೆ. ಹೊಲೆಯಲ್ಲಿ ಭೂಮಿ ಹೊಂದಿರತಕ್ಕಂಥ ಕುಟುಂಬಗಳು ಜಾಸ್ತಿ ಇದೆ, ಮಾದಿಗರಲ್ಲಿ ಕಡಿಮೆ ಇದೆ. ಆದ್ರೆ ಹೊಲೆಯ ಮಾದಿಗರು ಕೂಡ ಸಾಮಾಜಿಕ ಕೂಡ ಅಸ್ಪೃಶ್ಯತೆ ಜಾರಿ ಇರತಕ್ಕಂಥದ್ದು ದುರಂತ. ಇದನ್ನ ಸರಿಪಡಿಸಲಿಕ್ಕೆ ಸರ್ಕಾರ ತೀವ್ರವಾಗಿ ಕಾರ್ಯರೂಪಿಸಬೇಕು ಹೇಳಿ ವರದಿನ ಹೇಳಿದ್ದಾರೆ.